ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಮಾಡ್ಕೊಂಡಿರುವಂಥ ಈ ಒಂದು ಕ್ರೀಮನ್ನು ಹಚ್ಚಿ ನೋಡಿ, ಎಷ್ಟೇ ಬಿರುಕು ಬಿಟ್ಟಿರೋಂಥ, ಎಷ್ಟೇ ಒಡೆದಿರುವಂಥ, ಸಿಪ್ಪೆ ಸುಲಿದಿರೋಂಥ, ರಕ್ತ ಬರ್ತಾ ಇರುವಂಥ ಹಿಮ್ಮಡಿಗಳು ಕೂಡ ಮ್ಯಾಜಿಕ್ ಮಾಡುತ್ತೆ ಈ ಒಂದು ಮನೆಮದ್ದು. ಇವತ್ತಿನ ಈ ಒಂದು ರೆಮಿಡಿ himmadi ಆಗಿರಲಿ, ಹೆಬ್ಬೆರಳ ಹತ್ತಿರ ಆಗಿರಲಿ, ಅಥವಾ ಅಂಗಾಲು ಎಷ್ಟೇ ಒಡೆದಿರಲಿ, ಒಡೆದು ಸಿಪ್ಪೆ ಸುಲಿದು ಹಾಗೆ ಬೀಳ್ತಾ ಇದ್ದರೂ ಕೂಡ ಒಂದೇ ನೈಟಲ್ಲಿ ಮ್ಯಾಜಿಕ್ ಮಾಡುತ್ತೆ ಈ ಒಂದು ರೆಮಿಡಿ. ನೀವು ಇದನ್ನು ಒಂದು ರಾತ್ರಿ ಹಚ್ಚಿ ನೋಡಿ ಎಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ ಅಂತೇಳಿ ನಿಮಗೇನೆ ಗೊತ್ತಾಗುತ್ತೆ. ಕಾಲು ಒಡೆದಿದೆ ಅಂದ ತಕ್ಷಣ ನಾವು ಮತ್ತೆ ಮತ್ತೆ ಈ ಒಂದು ಮೆಡಿಕಲ್ಗಳಿಗೆ ಹೋಗೋದು ಅಥವಾ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಖರ್ಚು ಮಾಡಿ ಕ್ರೀಮನ್ನು ತಂದು ಹಚ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ರೆಡಿ ಮಾಡ್ಕೊಂಡಿರುವಂಥ ಈ ಒಂದು ಕ್ರೀಮನ್ನು ಹಚ್ಚಿ ಒಂದೇ ರಾತ್ರಿನಲ್ಲಿ ಇದು ಮ್ಯಾಜಿಕ್ ಮಾಡುತ್ತೆ. ಮತ್ತು ಜನ್ಮದಲ್ಲಿ ಯಾವತ್ತೂ ನಿಮ್ಮ ಕಾಲು, ಅಂಗಾಲು ಅಥವಾ ಹೆಬ್ಬೆರಳ ಹತ್ತಿರ ಎಲ್ಲೂ ಕೂಡ ಒಡೆಯೋದಿಲ್ಲ, ಅಷ್ಟು ಸಾಫ್ಟ್ ಆಗುತ್ತೆ. ಆ ಒಂದು ಸ್ಕಿನ್ನು ಅಷ್ಟು ಒಂದು ನೀಟಾಗಲಿಕ್ಕೆ ಈ ಒಂದು ಮನೆಮದ್ದು 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಕೆಲವೊಬ್ಬರಿಗೆ ನಡೆದಾಡೋದಕ್ಕೂ ಆಗ್ತಾ ಇರೋದಿಲ್ಲ, ಅಷ್ಟು ನೋವಾಗ್ತಾ ಇರುತ್ತೆ. ಈ ಒಂದು ಕ್ರೀಮನ್ನು ಹಚ್ಚಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ನೋವು ಕೂಡ ಆಗೋದಿಲ್ಲ. ಜೊತೆಗೆ ಆ ಬಿರುಕು ಬಿಟ್ಟಿರುವಂಥ ಚರ್ಮ ಸಲೀಸಾಗಿ ಕೂಡಲಿಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ಹಾಗಾದರೆ ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಏನೇನೆಲ್ಲ ಪದಾರ್ಥಗಳು ಬೇಕು ಅಂತೇಳಿ ಕೂಡ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಹೋಮ್ ಮೇಡ್ ಕ್ರೀಮನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಕೋಲ್ಗೇಟ್ ತೊಗೋತಾ ಇದ್ದೀನಿ. ವೈಟ್ ಕೋಲ್ಗೇಟ್ ಇತ್ತು, ಅದನ್ನು ನಾನಿಲ್ಲಿ ತೊಗೋತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರ ಮನೆಯಲ್ಲೂ ಕೋಲ್ಗೇಟನ್ನು ಬಳಸ್ತಾ ಇರ್ತೀವಿ. ಈ ರೀತಿ ಕೋಲ್ಗೇಟ್ ಇದ್ದರೆ ಸಾಕು. ಈ ರೀತಿ ಹೆಚ್ಚು ಒಡೆದಿರುವಂಥ ಹಿಮ್ಮಡಿಗಳನ್ನು ಸಲೀಸಾಗಿ ನಾವು ಮನೆಯಲ್ಲೇ ಸರಿ ಮಾಡ್ಕೋಬೋದು. ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಈ ಒಂದು ಕೋಲ್ಗೇಟನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನಂತರ ಇದರ ಜೊತೆಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೋತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಕೂಡ ಅಷ್ಟೇ ನಮ್ಮ ಚರ್ಮವನ್ನು ತುಂಬ ಸಾಫ್ಟ್ ಮಾಡುತ್ತೆ. ಅದರಲ್ಲೂ ನಮ್ಮ ಕಾಲಿನ ಚರ್ಮ ಇರುತ್ತಲ್ಲ, ತುಂಬ ರಫ್ ಇರುತ್ತೆ, ತುಂಬ ಒರಟಾಗಿರುತ್ತೆ, ತುಂಬ ದಪ್ಪ ಇರುತ್ತೆ. ಅದನ್ನು ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ಆ ಬಿರುಕುಗಳೇನಿರುತ್ತೆ ಅದನ್ನು ಸಲೀಸಾಗಿ ಕೂಡುವಂತೆ ಮಾಡುತ್ತೆ. ಜೊತೆಗೆ ಆ ಪೇಯ್ನ್ ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಸಿಪ್ಪೆ ಕೀಳ್ತಾ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡಿ ಅಲ್ಲಿ ಹೊಸ ಚರ್ಮ ಬೆಳೀಲಿಕ್ಕೆ ಈ ಒಂದು ವಿಟಮಿನ್ ಇ ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ವಿಟಮಿನ್ ಇ ಆಯಿಲ್ ಹಾಕಾದ್ಮೇಲೆ ಅದನ್ನು ಪೇಸ್ಟ್ನೊಟ್ಟಿಗೆ ನಾನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಇದು 100% ಆಗಿ ನಿಮಗೆ ಆ ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡುತ್ತೆ. himmadi ಪೇಯ್ನ್ ಕಡಿಮೆ ಆಗುತ್ತೆ, ಆ ಬಿರುಕು ಬಿಟ್ಟಿರುವಂಥ ಜಾಗ ತುಂಬ ಬೇಗನೆ ಕೂಡಲಿಕ್ಕೆ, ಆ ಒಂದು ಚರ್ಮ ಹೊಸದಾಗಿ ಬೆಳಿಲಿಕ್ಕೆ ಈ ಒಂದು ಮನೆಮದ್ದು, ಈ ಒಂದು ಹೋಮ್ ರೆಮಿಡಿ 100% ಆಗಿ ನಿಮಗೆ ಹೆಲ್ಪ್ ಮಾಡುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆಗೇನೆ ನಾನಿಲ್ಲಿ ಒಂದು 5-6 ಹನಿ ಆಗುವಷ್ಟು, ತುಂಬ ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು 5-6 ಹನಿ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ಸೋಡಾ ಒಂದು ಒಳ್ಳೆ ಬ್ಲೀಚಿಂಗ್ ಕೆಲಸ ಮಾಡ್ತಾ ಹೋಗುತ್ತೆ, ಜೊತೆಗೆ ಆ ಸ್ಕಿನ್, ಡೆಡ್ ಸ್ಕಿನ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ನಾವು ನಿಂಬೆಹಣ್ಣಿನ ರಸ ಹಾಕಿದ್ವಿ, ಇದು ನಮ್ಮ ಚರ್ಮವನ್ನು ತುಂಬ ಸಾಫ್ಟ್ ಮಾಡುತ್ತೆ, ಜೊತೆಗೆ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಇ ಆಯಿಲ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ ಒರಟಾಗಿರುವಂಥ ದಪ್ಪನಾಗಿರುವಂಥ ಚರ್ಮವನ್ನು ತುಂಬ ಸಾಫ್ಟ್ ಮಾಡಿ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಟಮಿನ್ ಸಿ ಕೂಡ ಇದರಲ್ಲಿ ಇರೋದ್ರಿಂದ ಈ ಒಂದು ನಿಂಬೆಹಣ್ಣಿನಲ್ಲಿ ಇದು ಚರ್ಮವನ್ನು ಕೂಡಿಸುವಂಥ, ಅಂದರೆ ಆ ಬಿರುಕು ಬಿಟ್ಟಿರುವಂಥ ಚರ್ಮ ಸೇರಿಕೊಳ್ಳಲು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಹಾಕಿರುವಂಥ ಎಲ್ಲ ಪದಾರ್ಥಗಳನ್ನು ಒಮ್ಮೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮನೆಯಲ್ಲೇ ಒಂದು ಅದ್ಭುತವಾಗಿರುವಂಥ ಯಾವುದೇ ರೀತಿಯ ಖರ್ಚಿಲ್ದೇ ಮಾಡ್ಕೊಂಡಿರುವಂಥ ಒಂದು ಒಳ್ಳೆಯ ಹೋಮ್ ಮೇಡ್ ಕ್ರೀಮು ರೆಡಿಯಾಗಿದೆ. ಈ ಒಂದು ಮಿಶ್ರಣವನ್ನು ನಿಮ್ಮ ಪಾದಗಳಾಗಿರ್ಬೋದು ಅಥವಾ ಹೆಬ್ಬೆರಳಾಗಿರ್ಬೋದು, ಸೈಡಲ್ಲಿ ನೋಡಿ ಈ ರೀತಿ ಸೈಡಲ್ಲಿ ಏನು ಹೊಡೆದಿರುತ್ತೆ ಅಲ್ಲಾಗಿರ್ಬೋದು, ಅಂಗಾಲಿಗೆ ಆಗಿರ್ಬೋದು, ಅಲ್ಲಿಗೂ ಕೂಡ ನೀವು ನೀಟಾಗಿ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಹಚ್ಕೊಳ್ಳೋದಕ್ಕೆ ಮೊದಲು ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಕಾಲನ್ನು ತೊಳ್ಕೊಂಡು ನೀಟಾಗಿ ಅದನ್ನು ಒರೆಸ್ಕೊಂಬಿಡಿ. ನೀರಿನ ಅಂಶ ಏನೂ ಇರಬಾರ್ದು. ಆ ರೀತಿ ನೀಟಾಗಿ ಒರೆಸ್ಕೊಂಡು ಈ ಒಂದು ಕ್ರೀಮನ್ನು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಇದನ್ನು ಯಾವಾಗ ಅಪ್ಲೈ ಮಾಡ್ಕೋಬೇಕು ಅಂದರೆ ನಾವು ರಾತ್ರಿ ಮಲಗೋ ಅಂಥ ಸಮಯದಲ್ಲಿ ಈ ಒಂದು ಕ್ರೀಮನ್ನು ನೋಡಿ ಈ ರೀತಿ ನೀಟಾಗಿ ನಮ್ಮ ಹಿಮ್ಮಡಿಗಾಗಿರ್ಬೋದು ಅಥವಾ ಪಾದಗಳಿಗೆ, ಬೆರಳುಗಳಿಗೆ ಈ ಒಂದು ನಿಮಗೆ ಎಲ್ಲಿ ಒಡೆದಿದೆ, ಎಲ್ಲಿ ತುಂಬ ಹೆಚ್ಚಾಗಿ ಚರ್ಮ ಕೀಳ್ತಿದೆ ಆ ಒಂದು ಭಾಗಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಹಚ್ಕೊಂಡು ಸಾಕ್ಸನ್ನು ಹಾಕ್ಕೊಂಡು ಮಲ್ಕೋಬೋದು, ಅಥವಾ ರ್ಯಾಪರ್ ಸಿಗುತ್ತೆ, ಪ್ಲಾಸ್ಟಿಕ್ ರ್ಯಾಪರು, ಅದನ್ನು ಕೂಡ ಕವರ್ ಮಾಡ್ಕೊಂಡು ಮಲ್ಕೋಬೋದು. ಅಥವಾ ಏನೂ ಇಲ್ಲ ಅಂದರೆ ಪ್ಲಾಸ್ಟಿಕ್ ಕವರನ್ನು ಕೂಡ ಕಾಲಿಗೆ ಹಾಕೋಬೋದು. ಅಥವಾ ಅದೆಲ್ಲ ಸರಿ ಹೋಗೋದಿಲ್ಲ ಅಂತಂದರೆ ನೀವು ಒಂದು ಬಟ್ಟೆಯನ್ನು ಸಹ ಕಾಲಿಗೆ ಸುತ್ತಬಿಟ್ಟು ಹಾಗೆಯೇ ಮಲ್ಕೊಳ್ಳಿ. ಬೆಳಗ್ಗೆ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಕಾಲನ್ನು ವಾಶ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಂದು ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಎಷ್ಟೇ ಒಡೆದಿರುವಂಥ ಹಿಮ್ಮಡಿಗಳಾಗಿದ್ದರೂ ಕೂಡ ಒಂದೇ ರಾತ್ರಿಯಲ್ಲಿ ಇದು ಮ್ಯಾಜಿಕ್ ಮಾಡುತ್ತೆ. ಒಡೆದಿರುವಂಥ ಚರ್ಮ ಕೂಡಲಿಕ್ಕೆ ಶುರುವಾಗಿರುತ್ತೆ, ತುಂಬ ಸಾಫ್ಟ್ ಆಗಿರುತ್ತೆ. ಕೆಲವೊಬ್ಬರಿಗೆ ನಡೆದಾಡೋದಕ್ಕೂ ಕೂಡ ತುಂಬ ನೋವಾಗ್ತಾ ಇರುತ್ತೆ, ತುಂಬ ಹಿಂಸೆ ಅನುಭವಿಸ್ತಿರ್ತಾರೆ. ಅಂಥವರಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಕಾಲು ನೋವು ಹೆಚ್ಚಾಯಿತು ಅಂದರೆ ನಡೆಯೋದಕ್ಕೆ ತುಂಬಾ ಹಿಂಸೆ ಅನಿಸುತ್ತೆ. ನಾವೀಗ ಕಾಲು ಒಡೆದಿದೆ ಅಂದ ತಕ್ಷಣ ಮೆಡಿಕಲಿಗೆ ಹೋಗಿ ಕ್ರೀಮ್ಗಳನ್ನು ತರ್ತೀವಿ, ಅದಕ್ಕೂ ನಾವು ಸಾಕಷ್ಟು ದುಡ್ಡನ್ನು ಕೊಡಬೇಕಾಗತ್ತೆ. ಆದರೆ ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಖಂಡಿತವಾಗ್ಲೂ ಈ ರೀತಿ ಕ್ರೀಮನ್ನು ರೆಡಿ ಮಾಡಿ ಹಚ್ಚಿ ಒಂದೇ ರಾತ್ರಿಯಲ್ಲಿ ಇದು ಒಂದು ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ಜೊತೆಗೆ ತುಂಬ ನಮಗೆ ಶ್ರಮ ಕೂಡ ಇರೋದಿಲ್ಲ, ಹೆಚ್ಚು ಖರ್ಚು ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಜೊತೆಗೆ 100% ಆದಂಥ ರಿಸಲ್ಟನ್ನು ಕೂಡ ಇದು ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಹಿಮ್ಮಡಿಗಳು ಒಡಿತಾ ಇದೆ ಅಥವಾ ಚರ್ಮ ಸುಲಿತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ ಯಾವ ರೀತಿಯಾಗಿ ಬಂತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರಿಲೇಬಾರ್ದು. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.